ಹೌದು ಸರ್, ಹೌದು ಹೌದು.
ಸರ್, ಮೇಲಕ್ಕೆತ್ತು ನಾವು ಸರ್. ಓಕೆ ಸರ್.
ಸರ್ ಹೇಳಿ ಸರ್, ನಿನ್ನೆ ಆದಂಥ ಘಟನೆ ಬಗ್ಗೆ.
ಪವಿತ್ರವಾದ ವಿಧಾನಸೌಧ ಆವರಣದ ಒಳಗೆ ಒಂದು ಪಕ್ಕದಲ್ಲಿರೋ ಶತ್ರು ದೇಶ ಬಗ್ಗೆ ಘೋಷಣೆಗಳು ಅವ್ರ ಪರವಾಗಿ ಕೂಗಿರೋದು ಅತ್ಯಂತ ಖಂಡನೀಯ. ಇದು ಯಾವ ಆವೇಶಕ್ಕೆ ಒಳಗಾಗಿ ಯಾರೋ ಹಿಂಬಾಲಕರು ಅವ್ರದ್ದು ಆ ಶತ್ರು ದೇಶದ ಬಗ್ಗೆ ಅಷ್ಟು ಓಲೈಕೆ ಹಾಗೂ ಅಷ್ಟು ಪ್ರೀತಿ ತೋರಿಸಿ ಜಿಂದಾಬಾದ್ ಹೇಳಿರೋದು ಅತ್ಯಂತ ಖಂಡನೀಯ ಹಾಗೂ ದೇಶದ್ರೋಹದ ಕೆಲಸ ಇದು. ನಮ್ಮ ದೇಶದ ಸಾವಿರಾರು ಜನ ಸೈನಿಕರು ಪ್ರಾಣವನ್ನು ಕೊಟ್ಟಿದ್ದಾರೆ ದೇಶವನ್ನು ಕಾಪಾಡೋಕ್ಕೆ. ಅಂತ ಶತ್ರು ದೇಶದ ಬಗ್ಗೆ ಇವರು ಜಯಕಾರ ಹಾಕೋದು ಎಷ್ಟು ಒಂದು ರೀತಿಯ ಎಲ್ರಿಗೂ ನಾಚಿಕೆ ಬರುವಂಥದ್ದು. ಮತ್ತು ಕಾಂಗ್ರೆಸ್ ಪಕ್ಷದ ಏನು ಬ ಅನುಯಾಯಿಗಳು ಮತ್ತು ಏನು ಕಾರ್ಯಕರ್ತರು ವಿಧಾನಸೌಧ ಒಳಗೆ ಹಾಕಿದಾರಲ್ಲ, ಖಂಡನೀಯ ಇದು. ಇದರ ಕುರಿತು ನೇರವಾಗಿ I P C ಒಳಗೆ ಇರುವಂಥದ್ದು ಒನ್ ಟ್ವೆಂಟಿ ಫೋರ್ ಎ ಅಪರಾಧಕ್ಕೆ ಒಳಗಾಗ್ತಾರೆ. ಇದುವರೆಗೂ ಯಾರಿಗೂ ಡಿಟೈನ್ ಕೂಡ ಮಾಡಿಲ್ಲ. ಅಂದರೆ ಅಷ್ಟು ಮಟ್ಟಕ್ಕೆ ಓಲೈಕೆ ಮತ್ತು ಇದಕ್ಕೆ ಸೀರಿಯಸ್ ಆಗಿ ತಗೊಂಡಿಲ್ಲ. ಎಫ್ ಎಸ್ ಎಲ್ಗೆ ಕೊಟ್ಟು ಕಳಿಸಿದ್ದೀವಿ ಅಂತ ಹೇಳ್ತಾರೆ. ಯಾವ ಕಾರಣಕ್ಕಾಗಿ ಇದಕ್ಕಿಂತ ಅವ್ರಿಗೆ ತಲೆ ಮೇಲೆ ಈ ರೀತಿ ಭಾವನೆ ಬಂದ್ಬಿಟ್ಟು ಶತ್ರು ದೇಶದ ಪರವಾಗಿ ಅವರು ಘೋಷಣೆ ಕೂಗಿರೋದು ನಿಜವಾಗ್ಲೂ ಇದು ದೇಶದ್ರೋಹ ಇದು. ಮತ್ತು ಇಷ್ಟು ಜನ ಸೈನಿಕರು ಬಲಿದಾನ ಕೊಟ್ಟಿರೋರಿಗೆ ಅವಮಾನ ಸಹ ಆಗತ್ತೆ ಇದು. ಮತ್ತು ಪ್ರತಿದಿನ ನಾವು ಏನು ಭಾರತದ ಸಂರಕ್ಷ ಸಂರಕ್ಷಣೆಗಾಗಿ ಸರಿ ಮನೆ ಮಠ ಇತ್ಯಾದಿಗಳು ಬಿಟ್ಟು ಗಡಿ ಕಾಯೋವರೆಗೂ ಇದು ಅವಮಾನ ಮಾಡೋಂಥದ್ದು. ಒಳಗಡೆ ಕುಳಿತುಕೊಂಡು ದೇಶದ ಅನ್ನ ತಿಂದು ದೇಶದ ನೀರು ಕುಡಿದು ಪಕ್ಕದ ಶತ್ರು ದೇಶದ ಬಗ್ಗೆ ಅವರು ಘೋಷಣೆ ಕೂಗ್ತಾ ಇರೋದಂಥದ್ದು. ಅದಲ್ಲದೆ ಕಾಂಗ್ರೆಸ್ ಪಕ್ಷದ ಒಬ್ಬರು ಹಿರಿಯ ನಾಯಕರು ಶ್ರೀ ಬಿ ಕೆ ಹರಿಪ್ರಸಾದ್ ಅವರು ಹೇಳ್ತಾರೆ, ಪಾಕಿಸ್ತಾನ್ ಬಿ ಜೆ ಪಿಯವ್ರ ಶತ್ರು ಇರ್ಬೋದು ಹೊರತು ನಮಗೆ ಕೇವಲ ಒಂದು ಪಕ್ಕದಲ್ಲಿರೋ ದೇಶ ಅಂತ. ಯಾವ ವಿಕೃತ ಮನಸ್ಥಿತಿಯಿಂದ ಇವರೆಲ್ಲ ಮಾತನಾಡ್ತಾರಲ್ಲ, ಇವ್ರಿಗೇನು ಗೊತ್ತಿಲ್ವಾ ಇಷ್ಟು ಯುದ್ಧಗಳು ನಡೆದಿದೆ ಎರಡು ದೇಶದ ಮಧ್ಯದಲ್ಲಿ, ಇವ್ರು ಯಾರಿಗೋಸ್ಕರ ಓಲೈಕೆ ಮಾಡ್ತಾರೆ? ಏನು ಮುಸಲ್ಮಾನರು ಏನು ಸಂತೋಷ ಪಡ್ತಾರೆ ಇಂಥ ಒಂದು ಡೈಲಾಗ್ ಹೊಡೆದ್ಬಿಟ್ಟು? ಇಂಥ ನಿಜ ಹೇಳಬೇಕು ಅಂದರೆ ಮುಸಲ್ಮಾನರಿಗೆ ಹಿಂದೂಗಳಿಗೆ ದೂರ ಮಾಡ್ತಾ ಇದ್ದಾರೆ ಇಂಥ ಡೈಲಾಗ. ಯಾರು ಮುಸಲ್ಮಾನರು ಕೂಡ ಇದೆಲ್ಲ ಒಪ್ಪೋದಿಲ್ಲ ಅದೆಲ್ಲ. ಇವರು ಯಾರಿಗೆ ಸಂತೋಷ ಪಡಿಸೋದು? ಫ್ಲೋರ್ ಆಫ್ the assembly ಒಳಗೆ ಹೇಳ್ತಾರಲ್ಲ, ನಮಗೆ ಕೇವಲ ಪಕ್ಕದ ದೇಶ ಅದು, ನಮಗೆ ನಿಮಗೆ ಅವರು ಶತ್ರು ದೇಶ ಆಗಿರಬೇಕು ಅಂತ ಬಿ ಕೆ ಹರಿಪ್ರಸಾದ್. ನಿಜವಾಗ್ಲೂ ಕಾಂಗ್ರೆಸ್ನವ್ರಿಗೆ ಏನಾಗಿದೆ ಅಥವಾ ಯಾವ ದೇಶ ವಿರುದ್ಧದ ಕಾಯಿಲೆ ಒಳಗೆ ಅವ್ರಿಗೆ ಒಳಗೆ ಸಿಲುಕಿದಾರೋ ಏನೋ, ಅಲ್ಲಿಗೆ ಅವ್ರಿಗೆ ಏನೇ ಸಹ ನೋಡಿದ್ರೇನೋ ಬಿ ಜೆ ಪಿಗೆ ವಿರುದ್ಧವಾಗಿ ಮಾಡಬೇಕು. ಬಿ ಜೆ ಪಿ ಎಲ್ಲಕ್ಕಿಂತ ದೊಡ್ಡದು ದೇಶ.
ದೇಶದಕ್ಕಿಂತ ದೊಡ್ಡದು ಮಾನವ ಮಾನವೀಯತೆ. ಅವರು ಮಾನವೀಯತೆನೂ ಮರ್ತಿದ್ದಾರೆ, ದೇಶನೂ ಮರ್ತಿದ್ದಾರೆ. ನಂತರ ಬರೋದು ನಮಗೆ ಸನಾತನ. ಈ ಮೂರು ಸಹ ಮರ್ತಿದ್ದಾರೆ. ಅವ್ರಿಗೆ ಸನಾತನ ಬಗ್ಗೆ ಒಲವು ಇಲ್ಲದಿದ್ರೂ ಸಹ ದೇಶ ಹಾಗೂ ಮಾನವೀಯತೆಯನ್ನು ಮರೆತು ಒಂದು ಶತ್ರು ದೇಶ ಯಾರು ನಮ್ಮ ಮೇಲೆ ಆಕ್ರಮಣ ಮಾಡಿ ನಮ್ಮ ಪಾರ್ಲಿಮೆಂಟ್ ಮೇಲೆ ಅಟ್ಯಾಕ್ ಮಾಡಿ ಪಾರ್ಲಿಮೆಂಟ್ಗೆ ನಾಶ ಮಾಡಬೇಕು ಅಂತದ್ದು, ಬೊಂಬಾಯಿ ಒಳಗೆ ಮುಂಬೈ ಒಳಗೆ ಬಂದುಬಿಟ್ಟು ಯಾರು ಅಮಾಯಕ ಜನರ ಮೇಲೆ ಅವರು ಮರಣಾಂತಕ ಇದು ಶಸ್ತ್ರಗಳನ್ನು ಅಪ ಅಟ್ಯಾಕ್ ಮಾಡಿರೋದಿರಲಿ ಅಥವಾ ಸಿಯಾಚಿನ್ ಬಾರ್ಡ್ರಲ್ಲಿ ಇರಲಿ, ಇಂಥ ಕಡೆ ಇರೋ ಇದ್ರ ಬಗ್ಗೆ ಕಾಂಗ್ರೆಸ್ ಪಾರ್ಟಿಯವರು ಈ ಶತ್ರು ದೇಶದ ಬಗ್ಗೆ ಇಷ್ಟು ಒಲವು ಇಟ್ಕೊಂಡು ಇಟ್ಕೊಂಡಿರೋದ್ರಿಂದ ಅವ್ರಿಗೆ ನಿಜವಾಗಲೂ ಜನರಿಂದನೂ ದೂರ ಆಗ್ತಾ ಇದ್ದಾರೆ. ಮತ್ತು ಅವ್ರೇನು ಅಂದ್ಕೊಂಡಿದ್ದಾರೆ, ಅಲ್ಪಸಂಖ್ಯಾತರಿಗೆ ಸಂತೋಷ ಪಡ್ತಾರೆ ಅಂತ. ಯಾವ ಅಲ್ಪಸಂಖ್ಯಾತರು ಕೂಡ ಇಂಥದ್ರಿಂದ ಅವ್ರು ಸಂತೋಷ ಪಡೋದು.
ಸೋಲಿನ ಹತಾಶೆ.